ಎಲ್ಲ ರಜೆನಾ ನಿಕ್ಲೆಗ್?
ಎಂಕ್ಲೆಗ್ ರಜೆ ಉಂಡು ಅಂಡ ನೋಟ್ಸ್ ಅಸೈನ್ಮೆಂಟ್ ಎತ್ ಕೊಡ್ತೇವೆ ಮಾರೈತಿ ಅವು ಬಿಡು. ಅತ್ ಎಂಕ್ ಒಂದು ಪೂರ ಬೋರ್ಡ್ ಇತ್ತು ಫ್ಯಾನ್ಸಿ ಐಟಮ್ ಪೂರ ಒಲ್ಪ ದೆತ್ತೊನ್ಗ?
ಮೂಲ್ my choice ಎಡ್ಡೆಂಡು.
ಎಡೆಂಡ? ಓ ಪನ್ನ ಏನ ಮಾತ ಪೂರ ಎಡೆಡ್ ತಿಕ್ಕೊಂಡು ಐಟಮ್ಸ್ ಮಾತ?
ಇರೆ ಬೋರ್ಡ್ ಏನ ಪೂರ ಎಲ್ಲ ಉಂಡು.
ಒಲ್ಪ
ಓಷನ್ ಪರ್ಲ್ the opposite ಇದೆ.
ಈತ ನಮ್ಮ ಪೋಪಿನ ರೋಡ್ ಸರಿ ಪೋಯ್ ಬಲ.
ಅಂದ ಅಂದ್.
ಬೊಕ್ಕ ಲೇಟ್ ಆಂಡ ಬಸ್ಲ ತಿಕ್ಕುಜಿ. ಬಸ್ ಪ್ರಾಬ್ಲಮ್ ಅಂತೂ ಪನಾರಾಗಿಜ್ಜತ.
ಹೌದಾ ಅಂದ್. ಹೌದಾ?
My choice ಪನ್ನ ಎಂಕ್ ಎನ್ ಓ ಮತ್ತೆ ಚಾಯ್ಸ್ ಮಲ್ಪೊಡು ಇಷ್ಟ ಉಂಡು ಅವು ಪೂರ ತಿಕ್ಕು.
ಕರೆಕ್ಟ್ ಬುದರ್ದೀತೇರ್.
ಕರೆಕ್ಟ್ ಬುದರ್ ಸರಿ ಪೋಯ್.
ಬ್ಯಾಗ್ ಮೂಲ್ ದಿಯರುಂಡು.
ಬ್ಯಾಗ್ ಮುಲ್ದಿವರುಂಡ ದೀಜಿಂಡ ಐಟ್ ತುಂಬೇರಂದು ಪೋಡಿಗೆ ಅಪ್ಪಣ ಅನ್ನೋದಾಗ್ಲ ಮೇಬಿ ಬಲ ಪೋಯ್.
ಮೇಬಿ.
ಮೇಡಮ್ ಎಂಕ್ ಗಿಫ್ಟ್ ಐಟಮ್ಸ್ ಬ್ಯಾಗ್ ಕಲೆಕ್ಷನ್ ಬೋಡು ಬೊಕ್ಕ ಚೂರು ಹೆವಿ ನೆಕ್ಲೆಸ್ ಸೆಟ್ ಒಂದ್ ಮತ್ತ ಪಂಡ ಮದಿಮೆ ಕಲೆಕ್ಷನ್ ಅವು ಐಟಮ್ಸ್ ಮತ್ತೆ ಎಂಕ್ ತೋಜವರೆ.
ಹಾ, ಓಕೆ, ಬಲ್ಲೆ ಬಲ್ಲೆ.
ಬಲೆ ನಿಕ್ಲು ಉಂತೊಂದೆ ಬಾಕಿ
ಮೂಲು
ಅಲ್ಪ ಬರಡೆ ಫಸ್ಟ್.
ಒಂದು ಗಿಫ್ಟ್ ಐಟಮ್ಸ್.
ಒಲ್ಪರ್ದು ನೆಟ್ ಹಿಡ್ದ ನೆಟೆ ಲಿಪ್ಸ್ಟಿಕ್ ಪೂರ ನೆಟೆ ಆಯ್ತಾ ನಿಜವಾದ ಮಸ್ತ್ ಒಂದು ನೆಟೆ ಹಿಡ್ದು.
ಹಾ, ಮೂಲು ನೆಟೆ.
ಎಂಕ್ ಹೋಗು ಲಿಪ್ಸ್ಟಿಕ್ ಶೇಡ್ ಮ್ಯಾಚ್ ಅವು. ಎಂಕ್ ಮೇಕಪ್ ಬ್ರಷ್ ಬೋರ್ಡ್ ಇತ್ತಂಡು ಬೊಕ್ಕ I lashes board ಇತ್ತಂಡು.
ಓಕೆ.
ಒಲ್ಪ ಅವಲಿ ಮಾರೆ. ಬೇತೆ ಗಿಫ್ಟ್
ಗಿಫ್ಟ್ ಐಟಮ್ಸ್.
ಗಿಫ್ಟ್ ಐಟಮ್ ತೂವರ ಪೋನಾಗ ಎಂಕ್ ಆಸೆ ಆಪುಂಡು. ಕ್ಲಿಪ್ ಉಂಡತ ಕಿನ್ಯ ಕಿನ್ಯ ಯಾನೊಂಜಿ ಏತ್ ನಾಡೊಂದಿತ್ತೆ ಗೊತ್ತು ಈ ಕಿನ್ಯ ಕ್ಲಿಪ್ಗ್ ಹರ್ಷಿ ಈ ಕಿನ್ಯ ಕ್ಲಿಪ್ಗೆ ಏತ್ ನಾಡೊಂದಿತ್ತೆ ಯಾನ್ ಮೂಲೆ ತಿಕ್ಕುಂಡು ಎಂಕ್. ಇಂಚ ಎಡ್ಡೆ ಆಯ್ತ ನಿಕ್ಕು ಎಲ್ಲೆಲ್ಲ ಕುಚಲ್ ಮಾತೆತ್ತ ನಾವೇನ್ ದಪ್ಪರ್ ಅಂದ್ ಒಂದೊಂಜಿ ಪಾಡು.
ಬೊಕ ಮಲ್ಲೇರ್ದ ಇಲ್ಲಿ ಅಣ್ಣ ಅವೇ.
ಓ ಇದು ಕ್ಯೂಟ್ ಉಂಡು
ಉಂತುಲು.
ಎಲ್ಲೆಲ್ಲ ಕಲರ್ ಕಲರ್ ಕ್ಲಿಪ್ಸ್ ಇನ್ ಜೋಕ್ಲೆ ಮತ್ತೆ ಎಡ್ಡೆ ಅವು.
ಮೂಲು ಕ್ಲಿಪ್ಸ್ ಉಂಡು. ಹಾ, ಅಂದು.
ನಮ್ಮಲ್ಲ ಜೋಕ್ಲೆ.
ಇನ್ ಜೋಕ್ಲೆ ಮಾತ ಎಡ್ಡೆ ಅವು. ನಮಲೆ ಜೋಕ್ಲೆ.
ಒಂದೊಂದು ಇಪ್ಪಡು ಒಂದು ಶದ್ದುಗು ಗಿಫ್ಟ್ ಕೊರಲಿ ಕ್ಯೂಟ್ ಉಂಟು.
ದಿನಕ್ಕೆ ಒಂದೊಂದು ಕಲರ್.
ದಿನಕ್ಕೊಂದು ಓ ಪರ್ಸ್ ತುಲಗೆ ಮೇಡಮ್ ಒಂದು ಪರ್ಸ್ ಇಂಚ ಜಿಪ್ ಮತ್ತೆ ಎತ್ತುಪುಂಡು.
ಒಂದು ಡಾಲ್ಸ್. ಪಂಡ ಒಂದು ಇಂಚ ಉಂಡು. ಬೊಕ್ಕ ಜಿಪ್ ಉಂಡು.
ಟಾಯ್ ಮತ್ತ ಉಂಟುಲ, ಏತ್ ಟಾಯ್ಸ್ ಉಂಡು. ನನ್ನ ಜೋಕ್ಲೆಗ್ಲ ಬರಲಿ ಎಡೆಗ್. ಒಂದೊಂತುಲ ಏನ ಪೇರ್ನೆಕ್ ಕಾರ್ಟೂನ್ ತೂಪುಜತಿ?
ತೂಪೆ.
ಒಂದೇನ ಕಾರ್ಟೂನ್ ಅಂಚಂಡ ಕ್ಯೂಟ್ ಉಂಡು. ಆಮೆ ಏಮೆ ಆಮೆ ಆಮೆ
ಆಮೆ ಆಮೆ.
ಒಂದೊಂತುಲ ಮೇಡಮ್ ಎಂಕ್ ಅವು ಬ್ಯಾಗ್ ದೆತ್ಕೊರ್ಲೆ. ಒಂದು ಕಲರ್ ನೆರ್ಪೆರ ಅಂದ ತಮ್ಮ. ಅವು ಬೊರ್ಚಿ ಎಂಕ್ ಒಂದು ದೆತ್ಕೊರ್ಲೆ ಒಂದು. ಅವು ಬೊರ್ಚಿ, ಅವು ಬೊರ್ಚಿ. ಹೀಗೆ ಅವಳು ಒಂದತ್ತ ಲೆಕ್ಕ ತಟ್ಟಿದ ಲೆಕ್ಕ ಒಂದು.
ಉಂದೆ ಉಂದೆ.
ಹಾ, ಯಾನ್ ಯೂಸ್ ಮಲ್ಪನ ಉಂಡ ಮುಲ್ಪ ಉಂಡು. ಮುಲ್ಪ ಕಂಡೀಷನರ್, ಶಾಂಪೂ, ಹೇರ್ ಆಯಿಲ್ ಮಾತ ಉಂಡು. ನಾನೊಂಜಿ ಕಂಡೀಷನರ್ ಒಂಜಿ ಸನ್ಸ್ಕ್ರೀನ್ ಲ ದೆತ್ತೊನ್ವೆ. ಇತ್ತೆ ನಮ್ಮನ ಮೇನ್ ಕಲೆಕ್ಷನ್ ಓಪನ್. ಇದು ಒಂದು ಇಂಚಿನ ಬ್ಯಾಗ್ ಇದು ತಾನೆ ಇಂಚಿನ ಬ್ಯಾಗ್.
ಬ್ಯಾಗ್.
ಬಟ್ ಇತ್ತೆ ಎಂಕ್ ಬೊರ್ಚಿ ಮತ್ತೊಂದು ಎಂತ ನೋಡುವರ ಕಾಲೇಜಿಗೆ ಪೂರ ಪೋರ ಎಡ್ಡದ. ಈ ಬುಕ್ಸ್ ಮತ್ತ ಸಿಂಗಲ್ the ಪೋರ. ಒಂದು ಪೊರ್ಲು ಉಂಡು. ಮೇಡಮ್, ಹೆವಿ ಸೆಟ್ ಉಂಡೆ ಮೂಲು ತೋಜವರೆ ಸಾರಿ ಗಾಪಿನ.
ಹಾ, ಉಂಡು, ಬಲ್ಲೆ ತೋಚ್ಪವೆ. ಹಾ, ತೋಚ್ಪವೆ.
ಓಕೆ. ಓ, ಅಲ್ಪ ಎಡ್ಡೆ ಕಲೆಕ್ಷನ್ಸ್ ಉಂಡು.
ಉಂತುಲೆ ಉಂತುಲೆ ಉಂತುಲೆ.
ಒಂದು ದಿವಡೆ ಅನ್ನಟೆ
ಹಾ, ದಿಲ್ಲಿ ದಿಲ್ಲಿ.
ಸಖತ್ ಉಂಡತಾ.
ಹಾ,
ವಾವ್, ಉಂತುಲ ಸಾರಿದ.
ಒಂದು ಪೂರ ಸೆಟ್ಟೆ ಬರ್ತದೆ.
ಹಾ ಹಾ, ಇದು ಒಂದೇ ತೋಜುವ ಅಂದದ ಲೈಕ್ ಉಂಡು ಮಾತ್ರ. ಈ ನೈಟ್ ಫಂಕ್ಷನ್ ಪೂರ ಸಖತ್ ತೋಜುಂಡು.
ಹಾ.
ಉಂತುಲ ಕ್ಯೂಟ್ ಉಂಟುಲ ಮಸ್ತ್.
ಉಂದುಲ ಶೋಕುಂಡು.
ಏತ್ ಕಲೆಕ್ಷನ್ ಉಂಡು ರಿಂಗಡೆ, ಏತ್ ಕಲೆಕ್ಷನ್ ಉಂಟುಲ.
ಉಂತುಲೆ, ಮಾತ ಸಾರಿಗ್ಲ ಮ್ಯಾಚ್ ಆಪುಲೇಕ.
ಓ, ಪನ್ನನಿಕಲ್ ಕಾಂಬಿನೇಷನ್ ಮಲ್ತೆ ರೆಡಿ ಮಲ್ತಿಪ್ಪರ್.
ಹಾ,
ಎಂಕೊಂದು ಸೂಟ್ ಆಪುಂಡು ಆಪುಂಡು. ಎನ್ನಡ್ದು ಒಂಚೂರು ಮಲ್ಲ ಸೈಜ್ ಉಂಡು ಬೆಲೆಗೆ.
ನನ್ನ ನೆಕ್ಸ್ಟ್ ಇಂಚ.
ಓ, ಒಂದು ಕೊರ್ಲೆ ಒಂದು ಒಂದೆನ್ನ ಕಲರ್ ಸಾರಿ ಕಲರ್ ಅಲ್ಲಿ ಒಂದು ರಡ್ಡೆನ್ನ ಸಾರಿ ಕಲರ್.
ಹಾ, ಅವು ಪ್ಲೈನ್ ಇದೆ, ಸೆಟ್ ಬರ್ತದೆ.
ಪ್ಲೇನ್ ಸೆಟ್ ಬರ್ತದೆ.
ಹಾ
ಎಂಕ್ ಉಂದ ಒಂದು ನೋಸ್ ರಿಂಗ್ಲ ಉಂಡತ.
ಹಾ.
ಒಂದೊಂದು ಸೈಡ್ ದೆತ್ತಿದಿಪ್ಪುಲ ಅವೇ. ಓಕೆ, ಏತಾಂಡ್ ಎನ್ನ ಕಲೆ. ಒಂದು ಯಾಂದ ತೋನ್ಯಾವೆತ ಪೂರ
ಒಂದು ಪೂರ ಇರ್ತದ ನಾವು.
ಉಂದ್ಲ ಅಂದ ತೋನ್ಯಾವೇನಾ? ದೇವರೇ, ಟೆನ್ಷನ್ ಮಲ್ಪುನು.
ಹರ್ಷಿತ ಪೋಯಿನಮ್ಮ ಎಂಕ್ಲು ಬರ್ಪಾವೆ ಅವು ಯಾನಿರೆ ಪನ್ಪ್ಯಾನು ಒಂದ್ ಎತ್ತಿದಿಪ್ಪುಲೆ ಬಯ್ಯಗ್ ಬರ್ಪಾ ಅವೇ.
ಅತ್ತಿ ಆತಿ ನೆಟ್ ಕಸ್ಟಮರ್ಗೆ ತೋಚುಪಾಯ ಆಂಡಲ ಅಕ್ಲ ಅಂಚ ಬುಡ್ದು ಪೋಯಿರತಿ ನನ್ನ ಬೈಕ್ ಬರ್ಪುನ ಅಂದೆ.
ಟೈಮ್ ಪಾಸ್ಗೆ ಬತ್ತು ನಮ್ಮ ಬತ್ತು ಸೀದಾ ಪೋಪೇರು.
ಅಂದಿಯೇ ಈತ ಶೋಕ್ ತೋಚುಪ ದಿಂಚ ಮಂತ್ ಪೋಯಿರತ ಅಕ್ಲ ಬೈಯಡ್ ಬರ್ಪುನ ಅಂದ.
ನಮ್ಮ ಬಯ್ಯಡ್ ಬರ ಏರ ತೋಜುಂಡು.
ಅದಕ್ಕ ಇಂದ ಯಾತ್ ಪೂರ ಎಡ್ಡೆ ಎಡ್ಡೆ ಐಟಮ್ ಒಂದು ಕೊರ್ಚಿ ಬನ್ನ.
ಅತಿ ಅಲ್ಪ ಐಟಮ್ ಅತ್ತಲ ಆಯ್ಕಿತ್ತುಂಡು ಅಂಡ ಎಂಕ್ ಡೌಟ್ ಅವು ಎಡ್ಡೆಡ್ಡೆ ಐಟಮ್ ಕಾಸ್ಟ್ಲಿ ಮೀನ್ ಇತ್ತುನು ಯಾನ್ ಬೊಕದ ತೊಂದ್ರೆ ಬೋದು ನಾಚಿಕೆ ಎಟ್ಟುಂದು ಐನೆ ಮನಿ.
ಈ ರೇಟ್ ಕೇಂದಾರ?
ರೇಟ್ ರೇಟ್ ಕೇಂದ್ರ ಜಾನ್.
ಪುದರೇ my choice ದೀತೆರ್ ಆತ್ ಎಡ್ಡೆ ಚಾಯ್ಸ್ ತೋಜಾಯೆರ್. ಅವರ ಕೇಂದ್ ಬಲ್ಲೆ ಪೋಲೆ ಇರೆ ಗೊತ್ತಾಪುಂಡು ಮೂಲು ಕಂಪೇರ್ ಮಂತಂಡ ಮೂಲೆ ಎಡ್ಡೆ ಕ್ವಾಲಿಟಿ ಲ ಕಮ್ಮಿ ರೇಟ್ ಇಡ್ಲ ತಿಕ್ಕುನ.
ಅಂದ ಕೇನೋಡ ನಿಕ್ಲು ಬರ್ತಾರೆ.
ಹಾ ಹಾ ಎಂಕ್ಲೆಗ್ ಇತ್ತೆ ಕ್ಲಾಸ್ ಉಂಡು ಎಂಕ್ಲ ಇಂಚಿ ಬಪ್ಪ.
ಓಕೆ, ನೆಕ್ಸ್ಟ್ ಕ್ಲಾಸ್. ಓಕೆ, ಸರಿ, ಬಾಯ್ ಬಾಯ್ ಯಾನ್ ಕೇಂದ್ರ ಬಾಯ್, thank you.
ಇವರ ಕೇಂದುಲ್ಲ. ಸರಿ, ಬಾಯ್ ಬಾಯ್ bye bye.
Madam, ಯಾನ್ ಎಕಡೆ ಐಟಮ್ ದಿಯೆ ಐಕ್ ಪೂರ ಏತ್ ಆಪುಂಡು? Thank you, thank you so much. ಬರ್ಪೆ. Google Pay ಮಲ್ಪೊಡ? My choice fancy ಮತ್ತು ಗಿಫ್ಟ್ ಸೆಂಟರ್, ಓಷನ್ ಪರ್ಲ್ ಎದುರು, ಕಾಲೇಜು ರಸ್ತೆ, ಸಿದ್ದವನ, ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.